Hi friends, welcome to my YouTube channel. ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್.
ಅದೇ.
ಸರಿ, ಬಂದು ತರತ್ತೆ. ಮುಂದಕ್ಕೆ ಹೋಗು, ಹತ್ರಕ್ಕೆ ಹೋಗು. ಏನ್ ಮಾಡ್ತಾ ಇದ್ದೀ ಗುಂಡ? ರಿತ್ತು ಗುಂಡ, ಏನದು? ಸೂಪರ್. ಹಾ, ಹೇಳು, ಏನದು? ಜಲ್ದಿ ಹೇಳು, ಏನದು? ಸರಿ ಸರಿ, ಹೋಗುಂಡ, ತಾತನ ಜೊತೆಗೆ ಹೋಗು.
ಇದು ಅನ್ಕೊಂತ ಕುಂದ್ರ ತಗೊಂಡು ಕೈ ಕಟ್ಟಿಗೆ.
ರಿತ್ತ.
ಡೊಂಕಿದ್ರೆ ಬಿಡ ತಡೆ ಮಾತಾಡ.
ಇಲ್ಲ ಐತ್ ನೋಡ್ ಮೇಲೆ.
ಮೇಲೆ ಐತಿ ಇಲ್ಲಿ.
ಹೇಳು, ಶುಕ್ಲಾಂ ಬರದರ ಮೇಳ್ ಗುಂಡ.
ಸುತ್ತ ಕಟ್ಲ.
ಹಾ, ನೀರ್ ಸುತ್ತ ಕಟ್ಟಿ.
ಬಪ್ಪ ಹೋಗೋಣ ಅಲ್ಲಿ.
ಸಣ್ಣದು ಇದೇನು ಸಣ್ಣದು?
ಅದ ಜೀಜಿ.
ಇದೇನು ಸಣ್ಣದು?
ಮುಟ್ಟಬಾರ್ದಪ್ಪ, ಸುಮ್ನಿರು ಗುಂಡ.
ಕಾಯಿ ಮ್ಯಾಲೆ ಇಟ್ಬಿಡು.
ಇದ ಇದ.
ಹಾಂ, ಆ ಕಡೆ ಕರೆಕ್ಟ್ ಹೇಳಪ್ಪ. ಆ ಕಡೆ ಒಂದು, ಈ ಕಡೆ. ಹ್ಞೂ, ಇರಲಿ ಇಡು. ಬಿಡು ಬಿಡು ಗುಂಡ. ಕಡ್ಡಿಪಟ್ಟ ಗೀರ್ ಬಿಡು, ಇಲ್ಲಾಂದ್ರೆ.
ನಾನು ಬರ್ತದೆ ಇಲ್ಲಿ.
ಈ ಕಡೆ ಬಾ, ಈ ಕಡೆ ಬಾ ನೀನು. ಇಲ್ಲಿ ಕಾಣಿಸ್ತಿ ಗುಂಡ, ಈ ಕಡೆ ಬಾ.
ಇಲ್ಲಿ ಬಾ ಇಲ್ಲಿ. ಹ್ಞೂ, ತಡಿ, ಹಿಡ್ಕವಂತ ಹಿಡ್ಕವಂತ. ಅದು ನಿಂತಿರು.
ಏನು?
ಕಾಯಿ.
ಆಯ್ತು.
ಐದಲ್ಲ ಅದು. ಹ್ಞೂ.
ಹ್ಞೂ.
ನಾನೇ ಇರ್ತದೆ.
ಹಾಂ, ಕರೆಕ್ಟ್, ಗುಡ್ ಬಾಯ್.
ಗುಡ್ ಬಾಯ್.
ಹ್ಞೂ.
ನಾನು ಗುಡ್ ಬಾಯ್.
ಹ್ಞೂ, ಕೈ ಕೈ ಹಿಡ್ಕ.
ಹ್ಞೂ, ತಾತನ ಕೈ ಹಿಡ್ಕ, ಬಲಗೈ ಹಿಡ್ಕ, ರೈಟ್ ಹ್ಯಾಂಡ್.
ತಡಿ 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 ಗುಂಡ.
ಹ್ಞೂ, ನೀರೈತಾ? ಈ ಕಡೆಗೆ ಬಾ ಅಪ್ಪ, ನೀನು ಹಂಗೆ ಸರ್ಕಪ್ಪ. ಹ್ಞೂ.
ಇದನ್ನ ತೆಗಿಲ್ಲ ಆತಗೆ.
ಹ್ಞೂ, ಇಲ್ಲ, ತೆಗಿತೀನಿ.
ಹ್ಞೂ.
ಬಾ ಈ ಕಡೆಗೆ, ಈ ಕಡೆ ಬಾ ನೀನ.
ಈ ಕಡೆ ಬಾ ಗುಂಡ. ಚಡು.
ಈ ಕಡೆ ಬಾ, ಸೈಡ್ ನಡಲ್ಲ.
ಹ್ಞೂ, ಇದು ಸರಿ. ಕಳಸ ಹಚ್ಚಿಲ್ಲಲ್ಲ ಅಮ್ಮ. ಕಡ್ಡಿಪಟ್ಟಿ ಗೀತಮ್ಮ, ಅಮ್ಮ, ಕಡ್ಡಿಪಟ್ಟಿ ಗೀತಮ್ಮ.
ಇಲ್ಲೇ ಹಾಕ್ಬಿಡ ನಮ್ಮ.
ಹಾಂ, ಹಾಕು.
ಇಲ್ಲೇ ಬಿಟ್ಬಿಡ.
ನಾನೇ ನಾನೇ ನಾನೇ
ಹಾಂ, ಬಿಡು.
ತಾ.
ನಾನೇ.
ಒಂದೇ ಹೊಡ್ತಾ ಹೊಡಿ.
ಹಾ.
ಇಲ್ಲಿ ಒಳಗೆ ತಾವಪ್ಪ, ಒಳಗಿಡ್ಬೇಕು.
ಹ್ಞೂ.
ತಗೋ ತಾತ.
ತಡಿ ತಡಿ.
ಇದು ತಗೋ ತಾತ.
ಕುಂಕುಮ ಅರ್ಶಿನ ಎರಡು ಹಾಕು.
ಏ, ಕುಂಕುಮ ಒಂದೇ ಹಾಕು.
ತಗೋ ಅಮ್ಮ, ತಗೋ ತಾತ.
ಹ್ಞೂ.
ಸಾಕೇನ? ತಿನ್ನ ಸ್ವಲ್ಪ ಹಾಕ್ಲ. ತೆಗಿಯಪ್ಪ.
ಹ್ಞೂ, ಬಿಡು. ಅದೊಂದು ಹಿಂಗಡ ಅಂತಡೆ, ಅದೊಂದು ಹಿಂಗಂತಡೆ.
ಆಯ್ತು.
ಸೈಕಲ್.
ಹ್ಞೂ, ತೆಗಿಸಿ.
ತಾ ಗುಂಡ ಕಡಿ ಪಡಿ ಎಲ್ಲಿಟ್ಟೆಮ್ಮ?
ಅವನ ಕೈಗೆ ಹಿಡ್ಕೊಂಡು ಎಲ್ಲಿಟ್ಟ?
ತಾ ಮಾಮ, ಆರತಿ ಬೆಳಗಣ.
ತಾವಲ್ಲಿ ಗುಂಡ ತಾಯಿಲಿ, ನನ್ನ ಕೈ ತಾಯಿಲಿ ತಂದ ಇಸ್ಕಳಮ್ಮ.
ತಾಂಬಮ್ಮ ತಾರು.
ನಾನು ಬಿಟ್ಟುಕೊಟ್ಟೆ.
ಬೇಡ, ನೀನು ನಾನು ಬಿಚ್ಕೊಂತೀನಿ.
ನಾ ಕೊಡು.
ಕೈ ತೊಳ್ಕೊ.
ಬಾರಮ್ಮ.
ಬಾವಮ್ಮ.
ರೈಟ್ ಹ್ಯಾಂಡ್, ಹೌದು, ರೈಟ್ ಹ್ಯಾಂಡ್. ಹಾಂ.
ಮೂರ.
ಕರೆನಾ ನಾಚಿಲ್ಲ ಅಂತ.
ಹಾಂ.
ಅಜ್ಜಿ.
ಅದ.
ಅಜ್ಜಿ ಅಜ್ಜಿ.
ಹಾಂ, ಕರಿ ಅಂತೇಳಿ.
ನೋಡತ್ತೆ.
ನನ್ನನ್ನು ಕೊಡೋದು.
ಹಾಂ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಕೈ ಹಿಡ್ಕೊ.
ನಮಸ್ತೆ ಗೌರಿ ದೇವಿ, ನಮಸ್ತೆ ತ್ರೈಲೋಕ್ಯನಾಯಕಿ, ನಮಸ್ತೆ ಸರ್ವ ಪಾಪಾಗ್ನಿ ಶ್ರೀ ನಿಮಿಷಾಂಬ ದೇವಿ ನಮೋಸ್ತುತೆ, ಕಾಳಮ್ಮ ದೇವಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ. ಒಲವಿಂದ ನೀ ನನಗೆ ವರ ನೀಡಿ ಸಲಹ ಇದೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ. ಕುಂಕುಮವು ಅರಿಶಿಣವು ಒಳವಂತ ಕರೆಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ ವರವ ಕೊಡೆ ಚಾಮುಂಡಿ ವರವ ಕೊಡೆ. ಹಸುರಲಿಯ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗಲೂ ಆಗುವಂತೆ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ. ಹೆಸರುಳ್ಳ ಮನೆ ಕಟ್ಟಿ ಹಸು ಕರುವ ಸಾಲು ಕಟ್ಟಿ ವಂಶವೃದ್ಧಿ ಆಗುವಂತೆ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ. ನಗುವರ್ದು ಜಾಣ.
ಜೇಜಿ ಮಾಡ್ಬೇಕಾದ್ರೆ ತಗೋ ತಗೋ, ಹಾಕಿದ ಅಕ್ಷತೆ ಹಾಕು. ವಿದ್ಯೆ ಬುದ್ಧಿ ಕೊಡಮ್ಮ.
ಎಬ್ಬತ್ತು ಕೊಡಪ್ಪ.
ನೀಟಾಗಿ ಹಾಕ್ಬೇಕು, ಹಂಗ ಒಸಿಬಾರ್ದು ಆಯ್ತಾ?
ಹಿಂಗೆ ಹಾಕಿ, ಹಿಂಗೆ ಬಾಯ್ ಬಾ, ಹೇಳ್ತೀನಿ ಬಾಯ್.
ಈ ಕಡೆ ಅಜ್ಜಿ ಬಾ, ಹೇಳ್ತಾ.
ಹಿಂಗೆ ಹಿಡ್ಕೊಂಡು ಹಿಂಗೆ.
ಅನ್ಕ ವಿದ್ಯಾ ಬುದ್ಧಿ ಕೊಡಮ್ಮ.
ಅವ್ವ ತಾಯಿ ಕಾಪಾಡ್ಕೊಂತ ಬಾರಮ್ಮ. ಹಾಕು. ಹ್ಞೂ, ವಿದ್ಯೆ ಬುದ್ಧಿ ಕೊಡಮ್ಮ ನನಗೆ, ಜಾಣ ಮಾಡಮ್ಮ, ಜಾಣ ಮಾಡಮ್ಮ ನನಗೆ.
ಅದು ಬದ್ದು ಕೊಡಮ್ಮ. ದಾನ ಮಾಡಮ್ಮ.
ಸರಿ ಗಿಡ ಕಾಲು ದೊಡ್ಡ ಹತನ್ ಮಾಡಮ್ಮ ನನಗೆ.
ದೊಡ್ಡದು ಮಾಡಮ್ಮ.
ನಮ್ಮ ಅಪ್ಪ ಬೈ ತುಂಬ ಪೈಸೆ ಕೊಡಮ್ಮ.
ಪೆಟ್ಟು ಕೊಡಮ್ಮ.
ನಾವು ದೊಡ್ಡದು ಹೊಸ ಮನೆ ಕಟ್ತೀವಿ,
ಹ್ಞೂ, ಸಾಷ್ಟಾಂಗ ಹಾಕು.
ನಾವು ಮತ್ತು ಬಣ್ಣ ಕೊಡ್ತೀವಿ.
ಹೊಸ ಮನೆ ಕಟ್ತೀವಿ ನಾವು, ಜಲ್ದಿ ಪೈಸೆ ಕೊಡು ನಮಗೆ.
ಜಲ್ದಿ. ಬೆತ್ತು ಕೊಡು ನಮಗೆ.
ಹ್ಞೂ.
ಸಾಷ್ಟಾಂಗ ಹಾಕು.
ಒಳಗಡೆ ಚಾಮುಂಡಿ, ಒಳಗಡೆ ಚಾಮುಂಡಿ.
ಹಾಂ.
ಎತ್ತು ಮೆತ್ತು.
ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂ ಮಾಲೆ ಹಾಕಿರೆ, ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಬಲದ ಕಾಲು ಮುಂದೆ ಇಟ್ಟು ಹೊಸಿಲು ದಾಟಿ ಬಾರಮ್ಮ, ಭಾಗ್ಯಲಕ್ಷ್ಮಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ, ಹಾಲು ತುಪ್ಪ ಒಳೆ ಹರಿಸಿ ಅರಸು ಸುಖವ ತೋರಮ್ಮ, ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂ ಮಾಲೆ ಹಾಕಿರೆ, ಕ್ಷೀರಾಬ್ರಿತನೆಯೇ ಆನಂದ ನಿಲಯ ವಿಷ್ಣು ಪ್ರಿಯೇ ಬಾರೇ, ಕಮಲನಯನ ನಿಜ ಕಮಲವದನೆ ಕಮಲಾಕ್ಷ ವಲ್ಲಭೆ ಬಾರೇ, ಪುಷ್ಪ ಸುಗಂಧಿನಿ ಅರುಣ ವಿಲೋಚನೆ ಕರುಣೆಯನ್ನು ತೋರೆ, ಅನಂತ ರೂಪಿಣಿ ಚಿರಸುಖದಾಯಿನಿ ಇಷ್ಟಾರ್ಥವನ್ನು ತಾರೆ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಸಿನ ಕುಂಕುಮ ಹಚ್ಚಿ ಹೂ ಮಾಲೆ ಹಾಕಿರೆ, ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ. ಕಮಲದ ಮುಖದೋಳೆ ಕಮಲದ ಕಣ್ಣೋಳೆ ಕಮಲ.
ಹೇಳಿ ನೀನೊಬ್ನೇ.
ಪ್ರಸನ್ನದ ಏನಾದ್ರು ಬರ್ತದೆ ಗೋವಿಂದ ಹೇಳಿದೆ.
ಗುಡ್ ಆಫ್ಟರ್ನೂನ್ ಹೇಳು. ಟೈಮ್ ಎಷ್ಟಾಗೈತೆ?
ಆಗ್ತಾ
2:30.
2:30.
2:30.
ನೋಡಿ, ಪೂಜೆ ಎಲ್ಲ ಆಯ್ತು.
ಪೂಜೆ ಎಲ್ಲ ಆಯ್ತು.
ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀವಿ ಈವ್ನಿಂಗ್. ಬನ್ನಿ ಮಂಕಾಳಿ ದೇವಸ್ಥಾನ ಅಂತೇಳಿ ಇದು ನಮ್ಮ ಮನೆ ಹತ್ರನೇ ಇರೋದು. ಇದು ನಮ್ಮ ಅಮ್ಮವ್ರ ಮನೆಯಲ್ಲಿ ಹಬ್ಬ ಮಾಡಿರೋದು ನಾವು. ನಮ್ಮ ಮನೇಲಿ ಮಾಡೋಂಗಿಲ್ಲ, ನಾವು ಪೂಜೆ ಅಷ್ಟೇ ಮಾಡ್ತೀವಿ. ಆಯುಧ ಪೂಜೆ, ಬೈಕಿಗೆ ಕಾರಿಗೆಲ್ಲ ಪೂಜೆ ಮಾಡ್ತೀವಿ ಅಷ್ಟೇ ಫ್ರೆಂಡ್ಸ್. ನಮ್ಮಪ್ಪ ಕಾರ್ಪೆಂಟ್ರ್ ಕೆಲಸ ಮಾಡ್ತಾರಲ್ವ, ಹಂಗಾಗಿ ನಾವು ಸಾಮಾನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ನನ್ನ ಮಗ ನೋಡಿ ಎಷ್ಟು ಮುಂದೆ ಮುಂದೆ ಹೋಗ್ತಾ ಇದ್ದಾನೆ. ನಮ್ಮತ್ತೆ ಹೋಗ್ತಾ ಇದ್ದಾರೆ, ಆದರೂ ಬಿಡ್ತಾ ಇಲ್ಲ, ನನಗೆ ಹೋಗ್ತಾ ಇದ್ದಾನೆ ನೋಡಿ.
ಇಲ್ಲಿ ಕೊಡು, ಪೈಸೆ ಕೊಡು.
ನಾನು ಫೋಟೋ ತೆಗೆ.
ಬಾ ಬಾ ಈ ಬಾ ಬಾ ಅಂತ ನಿಂತಾತ. ನಾನು ಬಂದು ಎಲ್ಲಿ ಹೋಗ್ಲಿ ಅಂತ ನಮ್ಮಪ್ಪನ
ನೀನು ಇದು ಇದು ಎಲ್ಲ ತಗೋ. ಅದು ನೀನು ತಗೋ, ನನ್ನ ಫೋಟೋ ತೆಗೆ.
ತಾಂಬ ರೀತ, ತಾಮಮ್ಮ ಉದಿ ಕಡೆ ಹಚ್ಚು ಬಾ.
ನೀನು
ರೀತು, ಜಲ್ದಿ ಬಾ. ಬಾ, ಹಚ್ಚು ಬಾ, ಹಚ್ಚು ಬಾ ರೀತು, ಜಲ್ದಿ ಬಾ.
ಇಲ್ಲ ಇಲ್ಲ.
ನಾವು ಹೋದಲ್ಲಿ ಎಲ್ಲ ಬರ್ತಾವ ಹೊರಗೆ ಹೋಗಂದಿಲ್ಲ ಅಂತ ಅಜ್ಜಿ. ಸಾಯಂಕಾಲ ಹೋಗಿದ್ಲ ಅಜ್ಜಿ. ನಾನು ಯಾವಾಗ ಪೂಜೆ, ನಾನು ಯಾವಾಗ ಅವ್ರು ಕೆಳಗೆ ಬಂದ್ರ ಅವಾಗ ಬರ್ಬೇಡ ಅಂತ ಹೇಳಿದ್ರು. ಆತ ಒಬ್ಬ ಎಲ್ಲ ನಾನು ಒಬ್ಬ ಬರ್ತಿದ್ದ ಬೇಡ. ಇವಾಗ ಮತ್ತೆ ಅವ್ರು ಬಂದಾರಲ್ಲ.
ನೋಡಿ, ಪೂಜೆ ಮಾಡ್ತಾಯಿದ್ದೀವಿ ನಾನು ನನ್ನ ಮಗ. ಒಂದು ಕಡೆ ನಿಲ್ಲಲ್ಲ ಫ್ರೆಂಡ್ಸ್, ನನ್ನ ಮಗ ಫುಲ್ಲು ಚಾಷ್ಟಿ ಅವನು. ನೋಡಿ, ಊದಿನ ಕಡ್ಡಿ ಬೆಳಗ್ತಾಯಿದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್ ದೇವಸ್ಥಾನ, ಇತ್ತೀಚೆಗೆ ಆಗಿರೋದು. ದೊಡ್ಡ ಮರ ಇದೆ, ವಿಗ್ರಹನೂ ಇದೆ, ಬಟ್ ಕ್ಲೋಸ್ ಮಾಡಿದರು ನಾವು ಹೋಗೋ ಟೈಮಲ್ಲಿ. ಹಂಗೆ ಗಂಟೆ ಬಾರಿಸ್ತಾನೆ ನೋಡಿ, ಹೇಗೆ ಬಾರಿಸ್ತಾನೆ ನನ್ನ ಮಗ. ನಾನು ಕೈ ಮುಗ್ದೆ ಫ್ರೆಂಡ್ಸ್, ನಮ್ಮ ಅತ್ತೆ ವಿಡಿಯೋ ಮಾಡ್ತಾಯಿದ್ರು, ಹಾಗಾಗಿ ನಾನು ವಿಡಿಯೋ ಮಾಡೋಣ ಅಂತ ನಮ್ಮ ಅತ್ತೆನ ಕೈ ಮುಗಿ ಹೋಗ್ರಿ ಅಂತ ಕಳಿಸಿದೆ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಇವಾಗ. ನಮ್ಮ ಅಮ್ಮನೂ ಕೈ ಮುಗಿತಾ ಇದ್ದಾರೆ ನೋಡಿ, ನಮ್ಮ ಅತ್ತೆನೂ ಕೈ ಮುಗಿತಾ ಇದ್ದಾರೆ. ಇವಾಗ ಬಂದರು, ವಿಡಿಯೋ ಅವರೇ ಮಾಡ್ತಾಯಿದ್ರು. ಹಾಗಾಗಿ ನೋಡಿ ಎಷ್ಟು ಜಾಸ್ತಿ ಮಾಡ್ತಾನೆ ನಮ್ಮ ಮಗ, ಒಂದು ಕಡೆ ನಿಲ್ಲೋದೇ ಇಲ್ಲ ಫ್ರೆಂಡ್ಸ್ ಇವನು. ವಿಡಿಯೋ ಇಷ್ಟ ಆಗಿದೆನಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೇಗಿದೆ ನಮ್ಮ ಪೂಜೆ? ಇದೇ ಥರ ನಾವು ವರ್ಷ ಮಾಡೋದು. ನೋಡಿ, ಚೆನ್ನಾಗಾಗಿದೆ ನಾ ಕಮೆಂಟ್ ಮಾಡಿ ಪ್ಲೀಸ್. I hope you ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.